ಇವತ್ತು ಯಾರ್ಯಾರು ಬಂದಾರ ಅನ್ನೋದು ನೋಡಿ ಹಾಂ ಇರ್ಲಿ ಇರ್ಲೇಳ ಮನೆಯಾಗ ದೊಡ್ಡ ಕೆಲಸ ಇರ್ತಾವ್ರಿ ಹೆಂಗ್ ಬಿಟ್ಟು ಬರೋದು ಬಿಟ್ಟು ಬರೋದು ಬಹಳ ಕಷ್ಟದ ಬೇಕಂತ ಹಿಡ್ಕೊಂಡೆ ಒಂದ ಮೇಲೆ ಬಿಡದು ಬಹಳ ಕಷ್ಟದ ನಾ ಬಿಡ್ತೇನೆ ಅಂದ್ರೆ ಆದ ಬಿಡುದಿಲ್ಲ ಯಾವುದು ಏ ಇಂಥದ್ ನುಡಿಲ್ಪನಾ ಗಾಮ್ರಾಟ್ ನಡೆದಂಗೆ ನಡ್ದೈತೆ ನಮ್ದು ಗಾಮ್ರಾಟದ ಸುಮ್ಮ ಕುಂತು ನೋಡ್ತಾರೆ ಕರೆ ಇಲ್ಲಿ ಪುರಾಣದಾಗಿ ಹಿಂಗೆ ಮಾತಾಡೋರು ಹೌದಾ ಬಹುಮಾನ ಕೊಡದು ನಿಮಗೆ ಯವ್ವ ಎಂಥ ತಾಯಂದಿರತ್ತ ತಾಯಂದ್ರೆ ಒಬ್ಬರು ಮಾತಾಡಬಲ್ಲ ಅವರು ಒಂದು ತಾಸು ಮಾತಾಡ್ದ ಸುಮ್ಮನೆ ಕುಂತರಂತಂದ್ರೆ ಜಗತ್ತು ಪ್ರಳಯ ಆಕತ್ತ ನೀವು ಒಂದು ತಾಸು ಮಾತಾಡ್ದ ಸುಮ್ಮನೆ ಕುಂತ್ರಿ ಬೇಕೇವಾ ಒಟ್ಟೆ ಮಾತಾಡಬಾರ್ದು ನೋಡ್ರಿ ಒಬ್ಬರು ಒಂದು ಒಂದು ತಾಸು ಮಾತಾಡ್ದಂಗೆ ಸುಮ್ಮನೆ ಕುಂತ್ರಿ ಅಂದ್ರೆ ನಿಮಗೆ ಬಹುಮಾನ ಐತಿ ಒಟ್ಟು ಮಾತಾಡಬಾರ್ದು ಸೊಂಬರ್ಬೇಕು ನೀವು ಮಾತಾಡೋಕ್ಕಿಲ್ಲ ಮಾತಾಡೋಕ್ರೆ ಬಿಡಂಗಿಲ್ಲ ಯಾಕಂದ್ರೆ ನಿಮ್ಮದು ಒಬ್ಬೊಬ್ಬರದು ಇನ್ನೂ ಒಬ್ಬೊಬ್ರದ್ದು ಒಂದೇ ಮುಗುದಿಲ್ಲ ಇನ್ನು ಇನ್ನು ಇನ್ನೊಬ್ಬರು ಸುದ್ದಿ ಅವರಿಬ್ಬರು ಅವ ಆ ಊರಿಗೆ ಬಂದಾರ ಅವಾಗ ಬಸ್ ಇದ್ರಕ್ಕಿಲ್ಲ ನಡ್ಕೊಂತ ಹೋಗ್ಬೇಕು ಹೆಂಗೆ ಶಾಪುರಕ್ಕೆ ಸಂತಿಗೆ ಇಬ್ಬರೂ ನಡ್ಕೊಂತ ಹೋಗಿ ಸಂತಿ ಮಾಡ್ಕೊಂಡು ಬರೋ ಮುಂದೆ ಹೊತ್ತು ಮುಳುಗು ಸಮಯ ಅದ್ರಾಗ ಒಬ್ಬಕ್ಕೆ ಸಣ್ಣಾಕಿ ತನ್ನ ಸುದ್ದಿ ಹೇಳಾಕತ್ಲಂತ ತಮ್ಮ ಮನೆಯಾಗಿನ ಸುದ್ದಿ ಅತ್ತಿ ಮನೆಯಾಗಿಂದು ಯಾಕ ನಂದಡು ಕೇಳಿ ಅಕ್ಕ ಏನು ವಾ ಅತ್ತಿ ಇಂಥಾಕಿ ನಮ್ಮ ಅತ್ತಿ ಅಂತಾಕಿ ಆಗ ಅಂತಾಕಿ ಅಂತಾಕಿರೋದು ನಿಮಗೆ ಗೊತ್ತು ಹ್ಞೂ ಯಾಕಂದ್ರೆ ಹಿಂದ ಹೇಮ್ರೆಡ್ಡಿ ಮಲ್ಲಮ್ಮನಂತವರು ಯಾವ ಅತ್ತಿ ಅದ್ರ ಅತ್ತಿ ಕಾಲು ನೋವು ಆದಿತ್ತಂತೇಳಿ ಹೋಗಿ ಕಾಲು ಹಿಚ್ಕ್ಯಾರ ನೀವು ಒಬ್ರ್ ಹಿಚ್ಕಿರಿ ಕುತ್ತಗಿ ಕರೆ ಕಾಲು ಹಿಚ್ಕವ್ರಲ್ರಿ ಹ್ಞೂ ಇಲ್ಲಲ್ರಿ ಆ ಕಡೆ ಹ್ಞೂ ಭಾಳ ಚಲೋ ಇರ್ತೀರಿ ಯಾಕಂದ್ರೆ ಈಗ ಅತ್ತಿ ಸೊಸಿ ಅಂದ್ರೆ ಬಂತು ನೋಡ್ರಿ ಅದು ಏನಾಯ್ತು ಏನು ಅತ್ತಿ ಅಂತಂದ್ರೆ ಪ್ರತಿ ದಿವ್ಸ ಪೇಪರ್ದಾಗ ನೋಡ್ರಿ ಟಿ ವಿ ಆಗಿ ನೋಡಿರಿ ಅತ್ತಿ ಸ್ವಸ್ತಿಯಾರು ಸುದ್ದಿ ಬಂದ ಬಿಡ್ತೈತ ಅತ್ತಿಯರಲ್ಲಿ ಹತ್ತಿಗೂ ನಿಂತ್ಕೊಂಡ ಸೊಸಿಲಿ ಹೊಡೆದುಕೊಂಡಿರ್ತಾಳ ಒಂದು ಸ್ವಸಿಯರ ಅತ್ತಿಗೆ ಚುಮನಿ ಎಣ್ಣಿಗೆ ಗೊಜ್ಜಿ ಸುಟ್ಟಿರ್ತಾಳೆ ಒಂದು ಯಾರ್ರಾಗ ಒಂದು ಕೇಳುದನ್ನು ಹ್ಞೂ ಅತ್ತಿ ಸೊಸಿ ಈಗ ಕನ್ಯಾ ಕೊಡ್ಬೇಕಂದ್ರೆ ಮನ್ಯಾಗ ಅತ್ತಿ ಮಾವ ಕೇಳಾಕತ್ತಾರ ಈಗ ಕನ್ಯಾ ಕೊಡ್ಬೇಕಂದ್ರೆ ಏ ಅತ್ತಿಲ್ರಿ ಅತ್ತಿ ತೀರ್ಕೊಂಡು ಆರು ತಿಂಗಳಿಗೆ ಆ ಅತ್ತಿಲ್ಲ ತಗೋ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ತಗೋ ನನ್ನ ಮಗಳು ಕೊಡ್ತೀವ ಅಂತಾರಂತು ಅದೇನು ಮಾಡಿದ್ದಾಳಕ್ಕೆ ಅತ್ತಿ ಅವರು ಮತ್ತು ಅತ್ತಿವ ನೀವು ಇಟ್ಟಾರ ಹೊಡ್ದಕ್ಕ ಅತ್ತಿ ಅತ್ತಿ ಅತ್ಯಂತ ಯಂಗ್ ಪ್ರಮೋಷನ್ ಸೊಸಿ ಇದ್ದಾಕಿ ಸೊಸಿಯಿಂದಾಕಿ ಮೊದಲು ಮೊದಲ ಇದ್ದಾಕಿ ಆ ಅತ್ತಿ ಕೈಯಾಗ ಶಿಂಗ್ ಬಡಿಸಿಕೊಂಡ್ ಅತ್ತ ಅತ್ತ ಅತ್ ಅತ್ತಿ ಎಟ್ಟಿ ಅತ್ತಿ ಭಾಳ ಅತ್ತಿ ಅತ್ತೆ ಕುಂತಿ ನಾದ್ನಿ ಅದ್ ನೋಡುವ ಅಯ್ಯೋ ನಾದ್ನೇ ಏನು ಮಲ್ಲಮ್ಮನ ಕಾಡವ ನಾಗವ್ವ ನಾದ್ನಿ ಏಮ್ ರೆಡ್ಡಿ ಮಲ್ಲವನ ನಾದ್ನಿ ಹೆಸರು ನಾ ನಾದ ನೀ ನಾದ ಗೋಧಿ ಹಿಟ್ಟು ನಾಥಿರ್ಲ ಹಂಗೆ ಬಂದು ಸೊಸಿನ ಕುಂದಿರ್ಸ್ಕೊಡಂಗಿಲ್ಲ ತಿಂದಿರ್ಸ್ಕೊಡೋಂಗಿಲ್ಲ ಮಲಗಿಸ್ಕೊಡಂಗಿಲ್ಲ ಏಕ ನಾದನಿ ನೆಗೆನ್ನೆಗೆ ಒನ್ನೆ ವ ನೆಗೆನ್ನೆ ಏನು ಛಂದ ಇಟ್ಟಾರ ಇಟ್ಟಾರಯೋವ್ರೆ ಇರ್ಲಿ ಯೋವ ಅತ್ತಿ ಅತ್ತಿ ಸೊಸಿ ಈ ಅತ್ತಿ ಭಾಳ ಕಾಡಾಕಿ ಯಾರನ್ನ ಸೊಸಿನವ ಕಾಡೋದಂದ್ರೆ ಏನು ಏನು ಒಂದು ಮಾಡಿರು ಏಕ ಕಾಡೋದು ನೀ ಹಂಗೆ ನೀ ಹಿಂಗೆ ಕಿಟಕಿಟಿ ಚಾಲೋನಲ್ಲ ದಿನಾ ಜಗಳ ದಿನಾ ಸೊಸಿನ ಮೂಗ್ ಹಿಡಿಯೋದು ಕಪಾಳ ಹೊಡೆಯಕಿ ಆಕಿ ಶ್ಯಾನೆ ಹಾಕಿದ್ಲು ಸೊಸಿ ಅವ ಸೊಸಾರ ಶ್ಯಾನಿರ್ಬೇಕು ಹ್ಞೂ ಅವು ಸಂಸ್ಕಾರ ಮನೆಯಿಂದ ಬಂದಿದ್ದು ಅಂದ್ರೆ ಶ್ಯಾನೆ ಇರ್ತಾವ ಈಗ ನೋಡ್ರಿ ಈಗ ಈ ಕಮಲಾಪುರದ ಭಕ್ತರು ಇಬ್ಬರು ಹೆಂಡ್ರದಲ್ಲ ಸಣ್ಣಾಕಿ ಸಂಸ್ಕಾರ ಐತಿ ದೊಡ್ಡಾಕಿಗಿಲ್ಲ ಸಣ್ಣಾಕಿ ಭಾಳ ಚಂದ ಸಂಸ್ಕಾರ ಇತ್ತು ಮಹಾತ್ಮರು ಶರಣರು ಸತ್ಪುರುಷರು ಸತ್ಸಂಗ ದಾನ ಧರ್ಮ ಇದ್ರೆ ಗೊತ್ತಕ್ಕದು ಇಲ್ಲ ಅನ್ನಿಲ್ಲ ಸಂಸ್ಕಾರ ಬೇಕು ಸಂಸ್ಕಾರ ಇದ್ದ ಮನೆಯಾಗಿನ ಮಂದಿ ಬೇರೆ ಇರ್ತದ ಈಗ ನೋಡ್ರಿ ನೀವು ಮನೆಯಾಗ ಮೂರು ಮಂದಿ ಅಂತಂದ್ರೆ ಮೂರು ಮಂದಿಯಾಗ ಬಾಯಾಗ ಬರೋ ಮಾತ ಬೇರೆ ನೋಡ್ರಿ ಒಂದೇ ಮಾತು ಈಗ ಹಿತ್ತಲ ಬಾಕಲಾಗ ಹೊಚ್ಚಲ ಮ್ಯಾಗ ಮಾವು ಕುಂತಾನ ಮಾವು ಕುಂತಾನು ಒಣ್ಣೇ ಸೊಸಿ ಹಿತ್ತಲ ಕೆಲಸಕ್ಕೂ ಆದ್ಲು ಆ ಮ್ಯಾಗ ಹಿಂಗೆ ಕುಂತಾನ ಮಾವಾಗ ಅಂದ್ಲಕಿ ಮಾಮಾರ ನಮ್ಮ ಕಾಲ ನಿಮಗೆ ತಾಗಿಗೀಗ ಸ್ವಲ್ಪ ರೀ ಅಂದ್ಲಾಕಿ ಇದು ಮಾತು ಕೆಲಸ ಮುಗಿಸೋ ಬಂದ್ಲು ಎರಡನೇದಾಯ್ಕು ಬಂದ್ಲು ಮಾಮರ ನಮ್ಮ ಕಾಲ ನಿಮಗೆ ಬಡದ ಗಿಡದವನು ಸ್ವಲ್ಪ ಸರಿ ರೀ ಅಂದ್ಲು ಇದು ಮಾತ ಮೂರನೇದಾಯಕ ಬಂದ್ಲು ಆಕೆ ಏನಬೇಕು ಮಾವ ಒದ್ದು ಗಿದ್ದೇನ ಸರಿ ಅಂದಲಕ್ಕಿ ಇದು ಮಾತ ಕಾಲು ಬಡ್ದೇನಂದ್ರೂ ಮಾತ ಕಾಲು ತಾಗಿತಂದ್ರೂ ಅಂದ್ರೆ ಮಾತ ಒದ್ದು ಗಿದ್ದ ಹೆಂಗೆ ಒಂದು ಮ ಸಂಸ್ಕಾರ ಇಲ್ಲದ ಮಹಾ ಬಾಯಿ ಗುರು ಐನು ಸಂಸ್ಕಾರ ಅಂತ ಮಾತು ಬರ್ತವ ಸಂಸ್ಕಾರ ಬೇಕು ಆದ್ರೆ ಶಾನೆ ಹಾಕಿದ್ದ ಸಸಿ ಎಷ್ಟು ಶಾನೆ ಹಾಕಿದ್ದಂತ ಇನ್ನೂ ಅತ್ತಿ ಬಡಿದ್ರು ಸಹಿಸ್ಬತ್ತಿದ್ಲು ಹೆಂಗೆ ಮಾಡಿ ಅತ್ತಿ ಕಡೆ ನಾವು ಸ್ವಲ್ಪ ಆರಾಮಿರಬೇಕು ನಾನು ವಿಚಾರ ಮಾಡಿದ್ಳು ಟೂರ್ ಗಂಟಿತ್ತು ಮೈಂದಿ ಈಗ ಅತ್ತಿನ ಹುರುಪು ಮಾಡಿ ಎತ್ತಿ ಟೂರ್ ಗಂಟಾರ ನೀನು ಹೋಗು ಅಂದ್ಳು ಇದು ಎಂದು ಟೂರ್ಗೆ ಹೋಗಿರ್ಕಿಲ್ವ ಅತ್ತಿ టూర్ వలు ఎలా ధర్మస్థల హిం వరనాడు శృంగేరి ఇవెలా ముగస్కొండ కు సుబ్రహ్మణ్య హిం ముకం హిం ఆలమట్టి డ్యామ్ కడీకి తోర్స్బత్తి టింపోదవ ఆలమట్టి డ్యామిన మ్యాగ్ బర్కత అది బ్రేక్ పేల ఆలమట్టి డ్యామ్ టింపో బిద్ద బి గొటక్కి అంతబట్ట సుద్ధి యారి నోడికి నీ సొసీ నిమ్మత్తి సత్తాళంత సత్తాళను కూడాతీ ಎಟ್ಟು ಎಟ್ಟು ಆನಂದ ಆಗಬೇಕು ಒಳಗೆ ಹೋಗಿ ದೊಡ್ಡದೊಂದು ಗ್ಲಾಸ್ ತುಂಬ ಹಾಲು ಹಾಕ್ಕೊಂಡು ಅದಕ್ಕೆ ಸಕ್ರೆ ಹಾಕ್ಕೊಂಡು ಕಲಿಸಿ ಘಟ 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 ಕೊಡ್ದು ಯವ್ವ ಈ ಹೊಟ್ಟೆ ತನ್ಗೆ ಹಾಕ್ ನೋಡುವ ಅನ್ಲಾಕೆ ಇನ್ನು ಮಂದಿ ಸಂಬಂಧರ ಮಂದಿ ಬರ್ತ ತಿನ್ನ ಅವ್ರ ಸಮಂದರ ಅಳಬೇಕಂತೇಳಿ ಬಾಕಲ್ ಬಂದು ಕುಂತವ ಬಾಕಲ್ಲಾಗ ಬಂದು ಕುಂತ ನೆಲ ಸೌರಿ ಚಾಲ ಮಾಡಿ ನೋಡು ಎತ್ತಿ ಅದು ಯಾರ ರಾಗ ಗೊತ್ತಾಗೋಲ್ತೇವ ಅದು ನೀವು ಅಳ್ದು ಚಾಂದ್ ರಾಗದಾಗತ್ತಾರ ನೋರು ಎಲ್ಲಿ ಕಲ್ತಾರೆ ಸಂಗೀತವ್ರ ಚಾಂದ್ರ ಆಗದಾಗ ಚಾಂದ ಅಲ್ಲಿ ನೋಡೋದ ನೀ ಇಲ್ಲಿಂತ್ರ ತೋತಿರು ನಿಶಾದಕ್ ನೀ ನಿಮ್ಮ ಊರ ಹೆಂಗಾತಿರು ಗೊತ್ತಿಲ್ವ ನಮ್ಮ ಪ್ರಸುದ್ದಿ ನಾ ನೀವು ನಕ್ಕೊತ ಇರಿ ನೀ ಎಲ್ಲಿ ಹೋ ನನ್ನ ದೇವ್ರ ನೋಡು ಿ ಮಾಡಿ ಅಂದಿದ್ದೆಲ್ಲೋ ನನಗೆ ಗುಡ್ಡ ಇದ್ದಾಗ ಒಂದು ಪಡ್ ತಿನ್ಸಿಲ್ಲ ನೀವು ಅದಕ್ಕೆ ಮೇಲೆ ಎಲ್ಲಿ ಅದು ಗುಡ್ಡ ಮೊನ್ನೆ ಅಮ್ಮ ಅನ್ನಕತ್ತಾಳೆ ರೀ ಯಾ ಗುಡ್ಡ ಸೇರಿದು ನನ್ನ ದೇವ್ರು ನಾ ನಾನ್ಯ ಗುಡ್ಡ ಸೇರಾಕ ಕಡ್ಡಿ ಮಾಡಿ ಅಣನ್ಯ ಯಾ ಗುಡ್ಡ ಸೇರಿದಂತ ಗಂಡ್ ಎಂಬತ್ತೈದು ವಯಸ್ಸ ಮುದುಕಿಗೆ ತೊಂಬತ್ತೈದು ವಯಸ್ಸು ಮುದುಕ ಸತ್ತೈತಿ ಈಗ ಏನ್ ಅನ್ಬೇಕ ಆ ಮುದುಕಿಗೆ ಗಾಡಿ ಕೂತು ಮುದುಕ ಗದ್ದ ಭಾಳ ಬಾಚಂದ್ರ ಹೇಳ್ತೀನಿ ನೀವು ಗದ್ದಾ ಯಾವಾಗ ಹಿಡಿತೀರಿ ಅಂತಂದ್ರೆ ನಿಮ್ಮ ಮೈಯಾಗಿನ ಶಕ್ತಿ ಕಡಿಮೆ ಆತಂದ್ರೆ ಗದ್ದಾ ಜಗ್ಗಿನೇ ಮೂಗ್ ಜಗ್ಗಿನೇ ಸಂಡಿ ಜಗ್ಗಿನೇ ಶಕ್ತಿ ಇಲ್ಲಕ್ಕಂದ್ರೆ ಹಂಗೆ ಮಾಡ್ತೀರಿ ಮೈಯಾಗ ಶಕ್ತಿ ಇರತಕ್ಕ ಎದಿ ಬಡಬಡ ಯಾರು ಬಂದ್ರು ಹೇ ಸರೀರಿ ಎದಿ ಬಡ್ಕೋದು ಯಾಕೆ ತಾಕತ್ ಇರ್ತೈತಿ ತಾಕತ್ತು ಮುಗೀತಿ ಸುಳ್ಳ ಮೂಗ್ ಜಗ್ಗೋದು ಬೆಳತನಕ್ಕೆ ಜಗ್ಗಿ ಜಗ್ಗಿ ಮುಂಜಾನೆ ನೋಡ್ರಿ ಆ ಮುದುಕನ್ನು ಮೂಗು ಬಂದು ಬುಡುಕಿಲು ಸಣ್ಣ ಮುಚ್ಕೊಂಡಿರ್ತೈತಿ ಹ್ಞೂ ಜಗ್ಗುದೇ ಜಗ್ಗುದೇ ಅಲ್ಲೇ ಒಂದು ಸ್ವಲ್ಪ ತಗದು ಅಲ್ಲೇ ಅದ ಮುದುಕು ತೋತ್ರಕ್ಕೆ ಒರೆಸೋದು ಆಯಿತು ಎಂಬತ್ತೈದು ಆ ಮುದುಕಿಗೆ ಸತ್ತೈತೆ ತೊಂಬತ್ತೈದು ವಯಸ್ಸು ದಂಡಿಗೆ ಬಂದಾರ ಮುದುಕಿ ಏನು ರೀ ನನ್ನ ನಡು ನೀರ ಕೈ ಬಿಟ್ಟು ಅದು ಎಲ್ಲೋ ನಾನು ದೇವ್ರ ಅಂದಕ್ಕೆ ನಾ ನಿನ್ನ ನಡು ನೀರಾಗಂತ ಎಂಬತ್ತೈದು ವಯಸ್ಸು ಅಖಿಗೆ ತೊಂಬತ್ತೈದು ವಯಸ್ಸು ಇನ್ನು ದಂಡಿ ಮುಟ್ಟು ಸುದಿ ಯಾವಾಗವ ನಡು ಬಿಟ್ಟು ಹಾಗೆ ಯವ್ವ ನಿಮ್ದು ಅಳು ಸುದ್ದಿ ಬ್ಯಾಡುವ ನೀವು ತಾಕತ್ತಿದ್ದಾಗ ಅಳದು ಬೇರೆ ಒಂದು ದಿವ್ಸ ಅಳುದು ಬೇರೆ ಎರಡು ದಿವಸ ಇಟ್ಟ್ರಳದು ಬೇರೆ ಮೂರು ದಿವ್ಸ ಇಟ್ಟ ಅವಾಗ ಬೇರೆ ಅವ ಊರಾಗಿಂತ ಕಾರೇ ಅಪ್ಪನ ಚೆನ್ನ ಬಸವೇಶ್ವರ ಕಾರೇ ದೊಡ್ಡ ಜಾತ್ರೆ ನಡೆದ್ರು ಒಂದು ದಿವಸ ಸೌಕಾರ ಒಂದು ದಿವಸ ಒಂದು ನಯ್ಯ ಪೈಸಾ ಪಟ್ಟಿ ಕೊಟ್ಟಿಲ್ಲ ಊರಾಗ ಏನು ನಡೆದ್ರು ಒಂದು ಪೈಸಾ ಕೊಟ್ಟಿಲ್ಲ ಮಗನ ಅಮೇರಿಕ ಇಟ್ಟಾನು ಕರಿಯಾಕ ಇಲ್ಲಿ ಸತ್ತು ಬೆಟ್ಟಿವ ಆ ಊರಾಗಿನ್ ಹಿರ್ಯಾರಂದ್ರೆ ಗೌಡ್ರದು ಅನ್ಬೇಕು ಒಟ್ಟೆ ನಮ್ಮ ಮಟ್ಟಕ್ಕೆ ಏನು ಕೊಟ್ಟಿಲ್ಲವಾ ಅವನಿದ ಮೂರು ಮಗ ಅಮೇರಿಕದಿಂದ ಬರ್ಬೇಕು ಮೂರು ದಿವ್ಸ ಬೇಕು ಮೂರು ದಿವ್ಸ ಖರ್ಚು ಮಾಡ್ನಂದ್ರ ಇವ್ರು ಹೆಣದ್ ಮುಂದೆ ಅವ್ನ ರೊಕ್ಕ ಶುರುವಾತು ನೋಡ್ರಿ ಖರ್ಚು ಮಾಡಕ್ಕೆ ಎರಡು ದಿವಸ ಆತಿ ಮೂರನೇ ದಿವ್ಸಕ್ಕೆ ಬಂತು ಮೂರನೇ ದಿವ್ಸಕ್ಕೆ ಅಂತಂದ್ರೆ ಆಕೆ ಮುಂದೆ ಕುಂತು ಹೇಳ್ತೇವ ಪಾಪ ಎಟ್ಟ ಅಳಬೇಕು ಎರಡು ದಿವ್ಸ ಅಂತ ಮೂರನೇ ದಿವ್ಸ ಎಟ್ಟೊಳದು ಮುಗ್ದು ಕೆಪಾಸಿಟಿ ಮತ್ತೊಬ್ರು ಮತ್ತೊಬ್ಬರು ಇದ್ರೆ ಅಂತಂದ್ರೆ ಅಲ್ಲೇ ಒಳಗೆ ಹೋಗಿ ನಾರ್ಟು ಹೊಡೆದು ಬಂದಿರ್ತಾರೆ ಹ್ಞೂ ಯಾರ ಮಾಡಿದ್ದು ಯಾರ ಉಂತಾರಲ್ಲ ಅಂತಾರ ರೀ ಹಾಂ ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ಕೇಳಿರಿವ ಕೈ ಬಂದು ತುತ್ತ ಕೈ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ಸುಮ್ಮನೆ ಬಂದಿಲ್ಲ ಅದ ಅತ್ತಿ ಸೊಸಿ ಮುಂದೆ ಕುಂತಳು ಮುಂದೆ ಅತ್ತಿ ಒಳಗೆ ಹೋಗಿ ಹೊಟ್ಟೆ ಸ್ಥತಿ ಹೋಗಿ ಹೊಟ್ಟ ಹುಲಕ್ಕಿ ಮೊಸರ ಹಾಕಿ ತಿನ್ಬೇಕು ತಿನ್ಬೇಕನ್ಬಿಡೋದು ಹೊರಗೆ ಹಲಗಿ ಸಪ್ಪಳ ಕೇಳತ್ತೆ ಓಡಿ ಬಂದುಬಿಡ್ತಾಳೆ ಕಲೆ ಮುಚ್ಚಿಟ್ಟು ಈಗ ಸೊಸಿ ಭಾಳ ಬೇರೆ ಕಿದ್ಲೆ ನಮ್ಮ ಅತ್ತೆ ಯಾಕ ಒಳಗೆ ಹೋಗಿ ಬಂದಲ್ಲ ನೋಡ ಒಳಗೆ ಹೋಗಿ ನೋಡ್ತಾಳು ಮೊಸರ ಅವಲಕ್ಕಿ ಬ್ಯಾಸಿಗೆ ದಿವಸ ಅಟ್ಟು ಹೊಡೆದ್ಲ ಹೊಡೆದ ಕೆಸು ಬಂದು ಗಟ್ಟಿ ಅದು ಬಂದು ಮಾವನ ಮುಂದೆ ಕುಂತು ಈಗ ತಿನ್ಬೇಕಂತ ಒಳಗೆ ಹೋಗ್ತಾಳು ಬೋಗನಿ ಖಾಲಿ ದಬ್ಬ ಹಾಕಿ ಬಂದಾಳು ಆಕೆ ಸೊಸಿ ಎಟ್ಟು ಸಂಕಟ ತೆಗೆ ಬಂದ ತನ್ನ ಗಂಡನ ಮುಂದೆ ಕುಂತು ಗದ್ದಾ ತಿಂತದ ಅಳಾಕತ್ ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ನನ್ನ ದೇವರ ಅಂದಾಕೆ ಸ್ವಾಂಟಿಗೆ ತಿಂಗೆ ಆಕಿ ಗೊತ್ತ ಸೊಸಿಗೆ ಅಲ್ಲಲ್ಲ ಕೈಗೆ ಬಂದು ತುತ್ತ ಬಾಯಿಗೆ ಸಿಗಲಿಲ್ಲ ಈಗ ಕೆಂತಾಳ ಮಾಮಾ ರೀ ಮಾಮ ಯಾರು ಮಾಡಿದ್ದು ಯಾರ ಉಂತಾರೋ ನಾ ಏನು ಮಾಡಲು ನನ್ನ ಮಾವ ನಕತ್ತಾಕ್ ಮಾಡಿದ್ದೀಗ ಹೊಡೆದಾಳು ಹ್ಞೂ ಸುಮ್ಮನೆ ಇಲ್ಲವೆಲ್ಲ ಗಾಲಿ ಮಾತ್ರ ಮಾಡಿದ್ದು ಹಿಂದೆ ಮಾಡಿದ್ದು ಅವು ಆಯಿತು ಮೂರನೇ ದಿವ್ಸಕ್ಕಂತಂದ್ರೆ ಹೆಂಡತಿ ಮುಂದೆ ಕೂತು ಅಳ ಕತ್ತಿದ್ದು ಅಳಾಗ ಶಕ್ತಿ ಇಲ್ಲ ಆದರೆ ಏನ ಮೂರನೇ ದಿವ್ಸಕ್ಕೆ ಸುಮ್ಮ ಮೂರನೇ ದಿವಸಕ್ಕಂದ್ರೆ ಏನಾಗ್ತದಂದ್ರೆ ಮೂರು ದಿನಗಳ ಪರ್ಯಂತರವಾಗಿ ಶಾಸ್ತ್ರದಲ್ಲಿ ಪ್ರಾಣ ವ್ಯಾನ ಉದಾನ ಸಮಾನ ಅಪಾನ ಅಂತಕ್ಕಂಥ ಪಂಚವಾಯುಗಳು ಅದರಲ್ಲಿ ಮೂರು ಉಪವಾಯುಗಳು ಕೂರ್ಮ ಕೃಕುರ ದೇವದತ್ತ ಧನಂಜಯ ನಾಗ ಅಂತಕ್ಕಂಥ ಮೂರು ಉಪವಾಯುಗಳು ಧನಂಜಯ ವಾಯು ಮೂರು ದಿನಕ್ಕೆ ಪರ್ಯಂತವಾಗಿ ನೆತ್ತಿಮೆಯಾಗ ಒಂದು ಜೀವ ಅದು ಮೂರನೇ ದಿವಸಕ್ಕೆ ಧನಂಜಯ ವಾಯು ಹೋಯ್ತಂದ್ರೆ ಅಂದರೆ ಎಂಥ ಟಿ ಬಿ ಇರಲಿ ನೋಡ್ರಿ ನೀವು ಉರ್ಲ್ ಹಾಕೊಂಡಿದ್ದು ಬಡಕ್ಕಿರ್ತಾವ ಹಾಕೊಂಬಂದ ಮೂರು ದಿವ್ಸ ಯಾರು ನೋಡ್ರದಿಲ್ಲ ಹೆಂಗಿರ್ತಾವ ಉಬ್ಬಿ ಜೋತಾಡ್ತಿರ್ತಾವ ಉಬ್ಬಿ ಏನು ಚಿಂದಿರ್ದಿಕ್ಕ ವಾಯು ಹೋಗ್ಯದ ಒಳಗಿಂದ ಧನಂಜಯ ವಾಯು ಮೂರನೇ ದಿವ್ಸಕ್ಕೆ ವಾಯು ಹೋಯ್ತು ಜನ ಉಬ್ಬತಿ ಗಮಗಮನ ಹಾರಕ್ಕ ಇತಿವ ಗಮಗಮನ ಆರ್ತಾವ ನಿಮ್ಮ ಊರ ಅವ್ವಾ ಆರ್ತಾವ ಅಂತ ಗಬ್ಬನಾರತ ಅದನ್ನು ಚುಪ್ಲಿ ಹನುಮನ್ ಹೌದು ಮತ್ತೆ ಅದು ಹೆನಾದ ಒಳಗಿಂದ ಹೋದ ಕಲಾ ಸ್ವಲ್ಸ್ ಮಲಮೂತ್ರದ ದೇಹ ಇದ್ದ ಅರ್ಥದ ಇರ್ಲದೋ ಹೆಂಡತಿ ಮುಂದೆ ಮುಂದಕ್ಕುತ್ತಾಳು ಅಳಬೇಕಾಗ್ಯದ ಹೆಂಗ್ಯಾವ ಈಗಿ ತನ್ನ ಶರಗ ತಗೊಂಡು ಬಾಯಿಗೆ ಮುಚ್ಚಿಟ್ಕೊಂಡ ನೀವು ಹಿಡಿದ್ರಿ ನೋಡಿ ಹಿಂಗೆ ಬಿಡ್ಯವ ತೆಗೀರದನ್ ನಮ್ಮ ವಾಯಿ ನಾವೇನು ಸತ್ತೇನ ಹ್ಞೂ ಈಗ ಮುಚ್ಚಿಟ್ಕೊಂಡಿ ಹೋಗ್ಬಿಡ್ರಿ ಆರಾಮ್ ಕುಂದ್ರಿ ಹ್ಮ ಏನನ್ನ ಕತ್ತಳಕಿ ತನ್ನ ಗಂಡಗೆ ನಾಥ ನಾಥ ಅಂದ್ರೆ ಒಡೆಯ ವಿಶ್ವನಾಥ ವಿಶ್ವನಾಥ ಅಂದ್ರೆ ವಿಶ್ವಕ್ಕೆ ಒಡೆಯ ನಾಥ ತನ್ನ ಗಂಡಗೆ ನಾ ತಡಿಲಾರ್ನು ನಿನ್ನನಾಥ ತಗೋ ನಿನ್ನ ನಾಥ ಯಾತ ಹೊಲಸನಾಥ ಗಂಡಗೆ ಈಕಿ ದಾಡ್ಸಿಳು ಹೊರಗೆ ಭಜನಾ ಮೇಳ ಕುಂತಿತ್ತು ಇವ್ರ ವ್ಯವಸ್ಥೆ ಎರಡು ದಿವಸ ಮೇಡಮ್ ಮೂರನೇ ವಿಷಯ ಯಾರು ನೋಡೇನೆ ಇಲ್ಲಿ ಇವ್ರನ್ನ ಇವರು ಹಾಡಬೇಕಾಗಿದ್ರೆ ಕೈಯಾಗ ಗುಂಡದಾಳ ಹಿಡ್ಕೊಂಡು ಇವ್ರೇನನ್ನ ಕತ್ತಾರ ಯಾರಿಗೆ ಯಾರಿಲ್ಲೋ ಎಳಕ್ ಸರಿ ಚಾ ಚೊಟ್ಟ ಇಲ್ಲೋ ಹಾಕ ಇವ್ರ ಚುಟ್ಟ ಚಾಕ್ ಇವ್ರ ಬಾರಿಸೋದು ಸಂಕಟಕ್ಕೆ ಯಾರು ಯಾರು ಬರೋದಿಲ್ಲವ ನೀವು ಒಳ ಹಾಕಿರಿ ಅಂದ್ರೆ ಈ ಸೊಸಿ ಆ ಅತ್ತಿ ತನ್ನ ಹತ್ತಿ ಸತ್ತದ ಮಂದಿ ಸಂಬಂಧ ಆಗಿ ಹೊರಗೆ ಬದುಕುಂತ ನೆಲ ಅವರು ಚಾಲ ಮಾಡಿ ಹೇಳಿ ನೋಡು ಏನಂತ ಎತ್ತಿ ನೀ ನನಗೆ ಒಂದು ದಿವ್ಸ ಗಲ್ಲಂದಾಕೆ ನನ್ನ ಅತ್ತಿ ದಿನ ಮೂಗು ಹಿಡಿದು ಹಿಡಿತಿದ್ಲಿಕ್ಕೆ ಈ ಕೆಲಕತ್ತಾಳೆ ನೀ ನನಗೆ ಅಲ್ಲ ನನ್ನ ಅತ್ತಿ ಅಂತಿದ್ಲು ಓನ್ಯಾನ ಮಂದಿ ಬಂದರು ಯೋವಾ ಏನು ತಾಯಿ ಮಗಳಿದ್ದಂಗೆ ತಾಯಿ ಮಗಳಿದ್ದಂಗಿತ್ತು ನೋಡುವ ನೀವು ಅವ್ರಿಗೇನು ಒಳಗಿನ ಹೊಡೆದ ಒಂದಿತ್ತಿತ್ತು ತಾಯಿ ಮಕ್ಕಳಿದ್ದಂಗಿದ್ರು ನೋಡುವ ಯುವ ನೀವು ಅಂತಿದ್ರು ಅಚು ಕಡೆ ಓ ನೀ ಸೊಸಿ ಬಂದ್ಲು ಆಕೆ ಬಂದು ಈ ಸತ್ತ ಸೊಸಿಂದು ಆಕೆ ಈಕೆ ಸತ್ತತ್ತು ಸೊಸಿ ಎತ್ತಾಳು ಸತ್ತಾಕಿ ನಮ್ಮತ್ತಿ ನಾ ಅಳಬೇಕು ತಂಗಿ ನೀ ಯಾಕೆ ಹಿಂಗೆ ಅಂತ ಈಗ ಯಾಕೆ ಕೇಳಿಲ್ಲ ಅವಾಗ ಆಕೆ ಅಂತಾಳ ಎಕ್ಕ ನಿಮ್ಮತ್ತಿಟ್ಟ ಟೂರ್ಗೆ ಹೋಗು ಮುಂದೆ ಹೋಗ್ಬಂದಿ ಯಾಕೆ ಹೇಳಲಿಲ್ಲ ನಮ್ಮ ನಮ್ಮತ್ತಿ ಒಟ್ಟು ಕಳಿಸ್ತೀನಿ ತಗೋ ಆಕಿ ಕೊಲ್ಲಾಕಿನ ಒಟ್ಟು ಕೊಲ್ಲುದ್ರಿ ಹಿಂಗತ್ತಿ ಸಸಿ ಜೀವನ ನಡೀದು ಹೆಂಗೆ ಸಂಸ್ಕಾರ ಬೇಕು ಸಂಸ್ಕಾರಹೀನ ಜೀವನದಲ್ಲಿ ನಡೆಯಂಗಿಲ್ಲ ಯಾರಿಗೆ ಶಾಸ್ತ್ರ ಶ್ರವಣ ಸತ್ಸಂಗ ಮಹಾತ್ಮರು ಗುರುಗಳು ಮಠ ಮಂದಿರ ಇದಿರಂಗಿಲ್ಲ ಅವ್ರಿಗೆ ಸಂಸ್ಕಾರ ಇಲ್ಲ ಅಂತ ತಿಳ್ಕೊಬೇಕು ಅವ್ರು ಯಾರು ಹೇಳಿದ್ರು ಕೇಳಂಗಿಲ್ಲ